ನಮ್ಮ ತಂಡದ ಸೆಕೆಂಡ್ ಮ್ಯಾಚ್ ಎದುರಾಳಿ ಯಾರು ಗೊತ್ತಾ? Youth icon. ಎರಡನೇ ಮ್ಯಾಚ್ ಸ್ಟಾರ್ಟ್ ಆಯಿತು. Bengaluru Battalion versus Youth Icon. Toss ಗೆದ್ದಿದ್ದು ನಮ್ಮ ತಂಡ. ಈ ಒಂದು ಟೂರ್ನಮೆಂಟ್ಗೆ ಎಂಟ್ರಿ ಫೀಸ್ ಎಷ್ಟು ಗೊತ್ತಾ? 5,000 ರೂಪಾಯಿ. ಫಸ್ಟ್ ಬಂದರೆ ಒಂದು ಟ್ರೋಫಿ ಜೊತೆಗೆ 30,000 ರೂಪಾಯಿ ಸಿಗುತ್ತೆ. ನಾವು ಚೇಸಿಂಗ್ನ ತಗೊಂತೀವಿ. ನಮ್ಮ ತಂಡದ ಆಟಗಾರ್ತಿಯರು ಮೊದಲು ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಅದಾದ ನಂತರ ಎಪಿಕ್ ಪ್ರವೀಣ್ ಹಾಗೂ ಲಾರೆನ್ಸ್ ಅವರು ಚಿಂದಿಯಾದಂಥ ಬೌಲಿಂಗ್ ಮಾಡ್ತಾರೆ. 6 ಓವರ್ಸ್ ಕಂಪ್ಲೀಟ್ ಆಗಿ ನಾವು ಬೌಲಿಂಗ್ ಮಾಡ್ತೀವಿ. ಒಂದು ಒಳ್ಳೆ ಟಾರ್ಗೆಟ್ಗೆ ಕಟ್ಟಾಕ್ತೀವಿ. ಡೀಸೆಂಟ್ ಟಾರ್ಗೆಟ್ ನ ಚೇಸ್ ಮಾಡೋದಕ್ಕೆ ನಾನು ಮೊದಲು ಓಪನಿಂಗ್ ಹೋಗ್ತೀನಿ. ಎರಡನೇ ಪಂದ್ಯದಲ್ಲಿ ನನ್ನ ಬ್ಯಾಟ್ ಇಂದ 4, ಡಬಲ್, ಸಿಂಗಲ್, ತ್ರಿಬಲ್ ಎಲ್ಲ ಕೂಡ ಬರುತ್ತೆ. ನಮ್ಮ ತಂಡದ ಪ್ಲೇಯರ್ಸ್ ಆಚೆ ಫುಲ್ ಖುಷಿಯಾಗಿರ್ತಾರೆ, ಈ ಒಂದು ಮ್ಯಾಚ್ ನ ಗೆಲ್ತೀವಿ ಅಂತ. ಮೂರನೇ ಓವರ್ ನಲ್ಲಿ ದೊಡ್ಡ ಹೈಡ್ರಾಮಾ ಆಗುತ್ತೆ. ನಾನು ಬೋಲ್ಡ್ ಆಗ್ತೀನಿ. ಮ್ಯಾಚು ಕೊನೆ ಗಂಟ ಹೋಗುತ್ತೆ. ಉದಯ್ ಹಾಗೂ ನಾಗೇಂದ್ರ ಅವರು ಕೊನೆ ಗಂಟ ತಗೊಂಡೋಗಿ ಮ್ಯಾಚು ನಮ್ಮ ತಂಡದ ಆಟಗಾರರು ಮುಗಿಸ್ತಾರೆ. ನಮಗೆ ಜಯ ಸಿಕ್ಕಿದೆ. ನಮ್ಗಂತೂ ಸಖತ್ ಖುಷಿ ಆಯ್ತು ಗುರು. ಫಸ್ಟ್ ಮ್ಯಾಚು ಕಳಪೆಯಾಗಿ ಸೋತ್ರಿ, ಸೆಕೆಂಡ್ ಮ್ಯಾಚು ಕೊನೆ ಗಂಟ ಹೋಗಿ ಗೆದ್ವಿ. ಇದು ನಮ್ಮ ತಂಡದ ಹೊಸ ಅಧ್ಯಾಯ. ಫಸ್ಟ್ ಮ್ಯಾಚು ದೇವರಿಗೆ, ಎರಡನೇ ಪಂದ್ಯ ನಾವು ಗೆದ್ದಿದ್ದು ಈ ಒಂದು ವಿಡಿಯೋ ನೋಡೋ ಅಭಿಮಾನಿಗಳಿಗೆ. ಫಸ್ಟ್ ಮ್ಯಾಚ್ ಆಯ್ತು, ಸೆಕೆಂಡ್ ಮ್ಯಾಚ್ ಆಯ್ತು. ಗ್ರೂಪ್ ಹಂತದ ಪಂದ್ಯಗಳು ನಮ್ಮ ತಂಡಕ್ಕೆ ಮುಕ್ತಾಯ ಆಗುತ್ತೆ. ಇನ್ನೊಂದು ಮ್ಯಾಚ್ ಇದೆ. ಫಸ್ಟ್ ಮ್ಯಾಚ್ ಅಲ್ಲಿ ನಮ್ಮ ವಿರುದ್ಧ ಗೆದ್ದವರು, ಸೆಕೆಂಡ್ ಮ್ಯಾಚ್ ಅಲ್ಲಿ ನಮ್ಮ ವಿರುದ್ಧ ಸೋತವರು ಪಂದ್ಯವನ್ನು ಆಡ್ತಾರೆ. ರಾಜಧಾನಿ ವರ್ಸಸ್ ಯೂತ್ ಐಕಾನ್. ರಾಜಧಾನಿ ಗೆದ್ರೆ ನಾವು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತೀವಿ. ಯೂತ್ ಐಕಾನ್ ಗೆದ್ರೆ ಅವರು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರೆ. ಫೈನಲಿ ರಾಜಧಾನಿ ಗೆದ್ದಿದೆ. ನಮ್ಮ ತಂಡ ಬೆಂಗಳೂರು ಬೆಟಾಲಿಯನ್ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿದೆ. ನನಗೆ ಸಖತ್ ಖುಷಿ ಆಯ್ತು. ಇವಾಗಲೇ ಫಾಲೋ ಮಾಡಿ.